ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಟ, ನಾಯಕ, ನಿರ್ದೇಶಕ, ಚಲುವಿನ ಚಿತ್ತಾರದ ನಿರ್ದೇಶಕರಾಗಿರ್ತಕ್ಕಂತಹ ಎಸ್ ನಾರಾಯಣ ಸ್ವಾಮಿಯವರು ಬೀದರ್ ಜಿಲ್ಲಾ ಕಾಂಗ್ರೆಸ್ ಐ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಗೆಲ್ಲಿಸುವಂತೆ ಚುನಾವಣಾ ಪ್ರಚಾರ ಬೀದರ್ ಜಿಲ್ಲೆಯಲ್ಲಿ ಕೈಗೊಂಡಿದ್ದಾರೆ. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಮಾತಾಡಿದ್ದು ಹೀಗೆ, ಕೇಳೋಣ ಬನ್ನಿ. ಅವರ ಜೊತೆ ಕಾರ್ಯದರ್ಶಿ ಫರ್ನಾಂಡಿಸ್ ಜೊತೆಗಿದ್ದರು.
ನಂದಿ ಕಾಲೋನಿ ಇಲ್ಲೆಲ್ಲ ಪ್ರೇಕ್ಷಕರಲ್ಲಿ ಒಂದು ಬದಲಾವಣೆ ನಿರೀಕ್ಷೆ ಮಾಡ್ತಿದ್ದಾರೆ. ಈ ಭಾಗದಲ್ಲಿ ಒಬ್ಬ ಉತ್ಸಾಹಿ ಯುವಕನ ಆಯ್ಕೆಗೋಸ್ಕರ ಅವರೆಲ್ಲ ನಿರೀಕ್ಷೆ ಮಾಡ್ತಿದ್ದಾರೆ. ಏಳನೇ ತಾರೀಕು ಮತವನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ನಾನು ಅವರಲ್ಲಿ ಆ ಉತ್ಸಾಹವನ್ನ ನೋಡಿದೆ. ಜೊತೆಯಲ್ಲಿ ಇಲ್ಲಿ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ. ಮತ್ತು ಈಶ್ವರ್ ಖಂಡ್ರೆ ಅವರು, ರೆಹಮಾನ್ ಖಾನ್ ಅವರ ಈ ಅವಧಿಯ ಅವರ ಒಂದು ಏನಿಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ಜನಗಳಿಗೆ ಅವೆಲ್ಲವೂ ಕೂಡ ಇಷ್ಟ ಆಗಿದೆ. ಪ್ರಮುಖವಾಗಿ ಇಡೀ ರಾಜ್ಯದಲ್ಲಿ ನಾನು ಚಾಮರಾಜನಗರದಿಂದ ಬೀದರ್ವರೆಗೂ ಬಂದಿದ್ದೇನೆ ಪ್ರಚಾರ ಮಾಡಿಕೊಂಡು. ಬಹುತೇಕ ಆ, ಹನ್ನೊಂದು ಜಿಲ್ಲೆ ಪ್ರಚಾರ ಮಾಡಿದ್ದೀನಿ. ಎಲ್ಲೆಡೆಯೂ ಗ್ಯಾರಂಟಿಗಳ ಗ್ಯಾರಂಟಿ ತುಂಬಾ ಜೋರು. ಹಾಗೆ ಹೆಣ್ಮಕ್ಳು ಮತದಾನಕ್ಕೆ ಮುಂಚೂಣಿ ಫಲ ಅವರ ಸಾವಿರ ಹೋಗ್ತಾ ಇದೆ. ಅವರು ಬಸ್ಸಲ್ಲಿ ಹೋಗಿ ಆ, ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ತುಂಬಾ ಅನುಕೂಲಗಳಾಗಿದೆ. ಪ್ರತಿ ಕ್ಷೇತ್ರಕ್ಕೆ ಮತಯಾಚನೆ ಮನೆ ಮನೆ ಇದ್ದೀನಿ. ಮನೆ ಮನೆಗೆ ಮನೆ ಮನೆಗೆ ಹೋಗ್ತಿರೋದ್ರಿಂದ ಅಲ್ಲಿಯ ಮನೆ ಒಡತಿಯ ಅನುಭವವನ್ನು ಪಡ್ಕೋತಾ ಇದ್ದೀನಿ. ಅವ್ರಿಗೆ ಏನು ಅನುಭವ ಆಗಿದೆ ಈ ಹತ್ತು ತಿಂಗಳಲ್ಲಿ ಅಂತ. ಚಾಮರಾಜನಗರದ ಒಂದು ಘಟನೆ ತುಂಬಾ ತುಂಬಾ ಅದೇ ನಾನು ಏನು ಅಂದ್ರೆ ಒಂದು ಹಲವರಿಂದ ಆ ಊಟ ಹಾಕುವಾಗ ವೇಸ್ಟ್ ಅನ್ನೋ ತರ ಈಗ ಆಕೆ ಬಗ್ಗೆ ಒಂದು ಉತ್ಸಾಹ ಏನು ಅಂದ್ರೆ, ನಾನು ಹತ್ತು ಕೆಜಿ ಅಕ್ಕಿ ಸಂಪಾದನೆ ಮಾಡ್ತಾ ಇದ್ದೀನಿ, ನನ್ನ ಗಂಜಿಯನ್ನ ನಾನು ಸಂಪಾದನೆ ಮಾಡಿ ನಾನು ಊಟ ಮಾಡ್ತಾ ಇದ್ದೀನಿ ಅನ್ನೋ ಧೈರ್ಯ, ಎಷ್ಟು ಆನಂದ ಆ ಮುಖದಲ್ಲಿ. ಆ ತಾಯಿ ಹೇಳ್ತಾಳೆ, ನಿಮ್ ನಿಮ್ಮ ಮುಖ್ಯ ಮಗಳನ್ನು ಮದುವೆ ಮಾಡಿಕೊಟ್ಟಿರ್ತಾರೆ, ಅದು ಸುಮಾರು ಒಂದು ಕಿಲೋಮೀಟರ್ ದೂರ ಇದ್ದಾಳೆ. ಆ ಮಗಳನ್ನ ಬೇಡೋದಕ್ಕೆ ತಾಯಿಗೆ ಅವಕಾಶ ಆಗೋದಿಲ್ಲ, ಅಂದ್ರೆ ಹಣದ ಸಮಸ್ಯೆ ಇರುತ್ತೆ. ಈ ತಿಂಗಳಲ್ಲಿ ತಾಯಿ ಮಗಳ ಮೂರು ಸಾವಿರ ನೋಡ್ತಾಳೆ, ಒಂದು ಕರ್ಕೊಂಬಂದು ಮನೆ ತಿಂಗಳಗಟ್ಟಲೆ ಇಟ್ಕೊಂಡು ಕಳಿಸ್ತಾಳೆ. ಎಷ್ಟು ಆನಂದ ಅನುಭವ ಇದೆ. ಬಹಳ ಪ್ರಮುಖವಾಗಿ ಬರಗಾಲ ಇದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಬಹಳಷ್ಟು ರಾಜ್ಯಗಳಲ್ಲಿ ಬರಗಾಲ ಇದೆ, ಆದ್ರೆ ನಮ್ಮ ರಾಜ್ಯದಲ್ಲಿ ಬರಗಾಲದ ಹಲವು ಕುಟುಂಬಗಳಲ್ಲಿ ತಟ್ಟಿಲ್ಲ. ಕಾರಣ ಈ ಐದು ಗ್ಯಾರಂಟಿಗಳಿಂದ ಅವರೆಲ್ಲೋ ಒಂದ್ ಕಡೆ ಗಂಜಿ ಮಾಡ್ಕೊಂಡು ಕುಡಿಯುವಷ್ಟು ಅನುಕೂಲಗಳು ಇವೆಲ್ಲ ಕೂಡ ನನಗಾದ ಅನುಭವಗಳು.
ಈ ಒಂದು ಒಂದು ತಿಂಗಳಲ್ಲಿ ಪ್ರಮುಖವಾಗಿ ಇಲ್ಲಿ ನಾನು ಬೀದರ್ ಜಿಲ್ಲೆಗೆ ಬಂದಾಗ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಈಶ್ವರ್ ಖಂಡ್ರೆ ಅವರ ಪುತ್ರ, ಯುವಕ, ಉತ್ಸಾಹ ಯುವಕ, ವಿದ್ಯಾವಂತ, ಪ್ರತಿಭಾವಂತ, ಬುದ್ಧಿವಂತ ಸಾಗರ್ ಖಂಡ್ರೆ ಅವರ ಪರವಾಗಿ ಈ ಜಿಲ್ಲೆಯ ಜನ ಒಲವನ್ನು ತೋರಿಸ್ತಾ ಇರೋದು ನನಗೆ ಸ್ಪಷ್ಟವಾಗಿ ಕಂಡು ಬಂತು. ಗೆಲುವಿನ ಅಂತರ ಎಷ್ಟೊಂದು ಗೊತ್ತಿಲ್ಲ, ಗೆಲುವು ಸಿಗುತ್ತೆ ಅನ್ನೋ ನಂಬಿಕೆ ನನಗೆ ಬಂತು.
ಅಲ್ಲಿ ಪ್ರವಾಸ ಕೈಗೊಂಡಿದ್ದೀರಿ ತಾವು?
ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ತುಮಕೂರು, ಶಿವಮೊಗ್ಗ, ಬಾಗಲಕೋಟೆ, ಬೆಳಗಾಂ, ಗುಲ್ಬರ್ಗ, ಬೀದರ್,
ನೆಕ್ಸ್ಟ್ ಮುಂದೆ
ಸಿಂದಗಿ, ಇದು ಬಿಜಾಪುರ.
ನೆಕ್ಸ್ಟ್ ಮುಂದೆ ಎಲ್ಲಿ ಹೋಗ್ತಾರೆ?
ಇದು ಮುಗಿಸಿ ನಾಳೆ ಸಿಂದಗಿ, ಹುಮ್ನಾಬಾದ್ ಸಿಂದಗಿ ನಾಳೆ ಮುಗಿಯತ್ತ.
ಈ ರಾಜ್ಯದಲ್ಲಿ ಹೇಗೆ ಕಾಣ್ತಾ ಇದೆ, ಎಷ್ಟು ಸ್ಥಾನ ಬರ್ಬೋದು ಅಂತ ಅನ್ನಿಸ್ತಾ ಇದೆ ನಿಮಗೆ? ಎಷ್ಟು ಸ್ಥಾನಗಳು ಕರ್ನಾಟಕ ರಾಜ್ಯದಲ್ಲಿ ಬರ್ಬೋದು ಕಾಂಗ್ರೆಸ್ಸಿಗೆ?
ನಾನು ಪಕ್ಷದ ಬಾವುಟ ಹಾಕಿದ್ದೀನಿ ಅಂತ ಹೇಳ್ತಿಲ್ಲ, ನನಗೆ ಸಿಕ್ಕಿರೋ ಗ್ರೌಂಡ್ ರಿಯಾಲಿಟಿ.
ಹ್ಞೂ
ಕೊನೆ ಸಲ ಲಾಸ್ಟ್ ವೀಕ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ಕೂಡ ಮಾಧ್ಯಮದ ಗೆಳೆಯರು ನನ್ನನ್ನು ಎಷ್ಟು ಸೀಟ್ ಗೆಲ್ತೀನಿ ಅಂತ ಕೇಳಿದಾಗ ನನಗೆ ಅನ್ಸಿದ್ ನಾ ಹೇಳಿದೆ, ನೂರ ಮೂವತ್ತು ದಾಟ್ತೀವಿ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ.
ನಿಖರವಾದ ಸಂಖ್ಯೆ ಹೇಳಿರ್ಲಿಲ್ಲ, ನಂಗೆ ಗೊತ್ತಾಗ್ಲಿಲ್ಲ. ನೂರ ಮೂವತ್ತು ದಾಟ್ತೀವಿ ಅಂತ ಈಗ ಹೇಳ್ತಾ ಇದ್ದೀನಿ, ಇಪ್ಪತ್ತು ದಾಟ್ತೀವಿ ನಾವು, ಇಪ್ಪತ್ತರ ಸಂಖ್ಯೆನ ನಾವು ದಾಟ್ತೀವಿ, ಸ್ಪಷ್ಟವಾಗಿ ಕಾಣ್ತಾ ಇದೆ ಅದು.
ಸರ್, ನೀವು ಫಿಲಿಂ ನಿರ್ದೇಶಕರು ಹೌದು, ನಟನು ಹೌದು, ಪ್ರಚಾರ ಹೋದಾಗೆಲ್ಲ ಫಿಲಿಂ ಚುಟುಕು ಹಾಸ್ಯಗಳ ಪ್ರಚಾರ ಮಾಡ್ತಾರೆ ಅಥವಾ ಏನ್ ನಾರ್ಮಲ್ ಕಾಂಗ್ರೆಸ್?
ತಮ್ಮ ಈ ಈ ಒಂದು ಭಾಗದ ಪ್ರ.
ಇಲ್ಲ ಸರ್, ಹಾಸ್ಯ ಮಾಡೋ ಸಂದರ್ಭ ಇದಲ್ಲ. ಅವರು ಕೂಡ ಅವರು ಕೂಡ ನನ್ನನ್ನ ಡೈಲಾಗ್ ಕೊಡಿ ಅಂತ ಕೇಳಲ್ಲ, ಹಾಸ್ಯ ನಾನು ಮಾಡಲ್ಲ.
ಅಲ್ಲ, ಆ ಫಿಲಿಂ ಡೈಲಾಗ್.
ನಾನು ತುಂಬಾ ಗಂಭೀರವಾಗಿ ಒಬ್ಬ ರಾಜಕಾರಣಿಯಾಗಿ ಹೇಗೆ ಮತವನ್ನ ಹೇಗೆ ಕೇಳಬೇಕು, ಯಾತಕ್ಕೆ ಅವರು ಈ ಪಕ್ಷದ ಮತವನ್ನ ಕೊಡಬೇಕು ಅನ್ನೋದನ್ನ ಅವ್ರಿಗೆ ಹೇಳ್ತೀನಿ, ಮನದಟ್ಟು ಮಾಡ್ತೀನಿ. ಮತವನ್ನ ಆ ರೀತಿ ನಾನು ಕೇಳ್ತೀನಿ. ಬಹಳಷ್ಟು ಕೆಲವು ಮಾಧ್ಯಮದವರು ನನ್ನ ಜೊತೆಲಿ ಹೋಗಿ ಹೋದ ಕಡೆಯಲ್ಲೆಲ್ಲ ಇದ್ದಾರೆ, ಅವರು ನೋಡಿದ್ದಾರೆ. ಒಂದು ಆರೇ ವಾರದಲ್ಲಿ ಎಲ್ಲ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸೋದು. ಅನುಷ್ಠಾನಗೊಳಿಸುವಾಗ ಏನ್ ಹೇಳಿದ್ರು, ಎಲ್ಲಿಂದ ತರ್ತಾರೆ ಇವರು ಸಂಪನ್ಮೂಲಗಳು, ಎಲ್ಲಿಂದ ತರ್ತಾರೆ, ದಿವಾಳಿ ಆಗುತ್ತೆ ಅಂತ ಹೇಳಿದ್ರು. ಈಗ ಸದೃಢವಾಗಿದೆಯಲ್ಲ, ಖಜಾನೆ ಕೆಲಸ ಇಲ್ವಲ್ಲ, ಅಭಿವೃದ್ಧಿಗಳಾಗ್ತಿದೆಯಲ್ಲ, ಯಾವ ಇಲ್ಲ, ಅಭಿವೃದ್ಧಿ ಅಭಿವೃದ್ಧಿ ತುಂಬಾ ಚೆನ್ನಾಗಿ ಆಗ್ತಾ ಇರೋದು. ಅದು ಈ ಗ್ಯಾರಂಟಿಗಳಿಂದ ಸಮಸ್ಯೆ ಆಗಿಲ್ಲ, ಎಲ್ಲವೂ ಕೂಡ.
ಸುಸೂತ್ರವಾಗಿ ನಡೀತಾ ಇದೆ, ಯಾವುದು ಕೂಡ ಸ್ಥಗಿತ ಆಗಿಲ್ಲ. ನೀವು ಎಲೆಕ್ಷನ್ ಬಿಫೋರ್ ನೋಡ್ಬೇಕಾಗಿತ್ತು, ತುಂಬಾ ಕಡೆ ಸಂಬಳಗಳು ಬಂದಿರಲಿಲ್ಲ. ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯ ಹಿಂದೆ ಬಹಳ ಸಮಸ್ಯೆಗಳಿತ್ತು, ತುಂಬಾ ಜನ ಸ್ಟ್ರೈಕ್ ಮಾಡಿದ್ದೆಲ್ಲ ನೀವೇ ನೋಡಿದಿರಿ. ಈಗ ಇಲ್ಲ, ಅದು ಆ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ನಮ್ಮ ಮುಖ್ಯಮಂತ್ರಿಗಳು ಅನುಭವಿ, ಅತ್ಯಂತ ಅನುಭವಿ ಹಣಕಾಸು ಸಚಿವರು. ಅವರಿಗೆ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಇದೆ, ಅನುಭವ ಇದೆ, ಜ್ಞಾನ ಇದೆ. ರಾಜ್ಯದ ಜನತೆಯನ್ನ ಸಂಕಷ್ಟದಲ್ಲಿ ದೂಡೋಕೆ ಸಾಧ್ಯನೇ ಇಲ್ಲ ಅವರು.
ಒಂದು ಕಡೆ ಈ ಕರೆಂಟ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.